ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಸೂರ್ಯಗ್ರಹ. ಸೂರ್ಯ ಒಂದು ನಕ್ಷತ್ರವಾಗಿದ್ದರೂ ಗ್ರಹದ ಸ್ಥಾನಮಾನ ಕೊಡಲಾಗಿದೆ. ಏಕೆಂದರೆ ಸೂರ್ಯನ ಸುತ್ತ ಪ್ರತಿಯೊಂದು ಗ್ರಹಗಳು ಸುತ್ತುತ್ತಾ ಇರುತ್ತೆ. ಅಲ್ಲದೆ ಸೂರ್ಯನ ಒಂದು ಮಹತ್ವ ನಮಗೆಲ್ಲ ಗೊತ್ತೇ ಇದೆ. ಸೂರ್ಯನ ಪ್ರಕಾಶ ಒಂದು ವೇಳೆ ಬಂದಿಲ್ಲ, ಮೋಡ ಕವಿದ ವಾತಾವರಣ ಇದೆ ಅಂತಂದರೆ ಅದು ನಮ್ಮ ಮನಸ್ಸು ಸಹಿತ ಇವತ್ತು ಯಾಕೋ ಚೆನ್ನಾಗಿಲ್ಲ, ಮೂಡಿಲ್ಲ ಅಂತ ಹೇಳ್ತೀವಿ. ಕೇವಲ ಈ ಭೂಮಿಗಲ್ಲದೆ ಪ್ರತಿಯೊಂದು ಜೀವಗೂ ಸಹಿತ ಸೂರ್ಯನ ಪ್ರಕಾಶದ ಅಗತ್ಯತೆ ಇದ್ದೇ ಇದೆ. ಯಾಕೆ ಗಿಡ ಮರಗಳಿಗೂ ಸಹಿತ ಸೂರ್ಯನ ಬೆಳಕು ಅವಶ್ಯಕ. ಒಂದು ಬೆಳವಣಿಗೆಯಲ್ಲಿ ಸೂರ್ಯನ ಪಾತ್ರ ಬಹಳ ಮಹತ್ವ ಇದೆ. ಅದಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಸೂರ್ಯನಿಗೆ ತಂದೆಯ ಸ್ಥಾನಮಾನ ಕೊಡಲಾಗಿದೆ. ಅಲ್ಲದೆಯೇ ಹಿರಿಯ ಅಧಿಕಾರಿಗಳು, ಗೌರ್ಮೆಂಟು, ಉನ್ನತ ಹುದ್ದೆ, ಈ ರೀತಿ ಅತ್ಯುನ್ನತ ಸ್ಥಾನವನ್ನು ಸೂರ್ಯನಿಗೆ ನೀಡಲಾಗಿದೆ. ಹಾಗಾದರೆ ಸೂರ್ಯ ಲಗ್ನದಿಂದ ಹನ್ನೆರಡು ಮನೆಗಳಲ್ಲಿ ಹೇಗಿರ್ತಾನೆ ಅನ್ನುವಂಥದ್ದನ್ನು ನಾವು ನೋಡೋಣ. ಇಲ್ಲಿ ಸೂರ್ಯನ ಸೂರ್ಯ ಏನು ಒಂದು ಕಾರಕತ್ವ ಅಂದರೆ ಸೂರ್ಯಗ್ರಹದ ಕಾರಕತ್ವ ಜೊತೆಗೆ ಹನ್ನೆರಡು ಮನೆಗಳಲ್ಲಿದ್ದಾಗ ಆ ಹನ್ನೆರಡು ಮನೆಯ ಲಕ್ಷಣದೊಂದಿಗೆ ಬೆರೆತಾಗ ಹೇಗಿರುತ್ತೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ನೋಡ್ತಾ ಇದ್ದೇವೆ. ಆದರೆ ಇಲ್ಲಿ ನವಾಂಶ ಬಗ್ಗೆ ಆಗಲಿ, ಯಾವುದೇ ಒಂದು ಡಿವಿಷನಲ್ ಚಾರ್ಟ್ಗಳ ಬಗ್ಗೆ ಆಗಲಿ, ಅಥವಾ ಸೂರ್ಯ ಯಾವ ಮನೆ ಅಧಿಪತಿ ಅನ್ನೋದ್ರ ಬಗ್ಗೆ ಆಗಲಿ, ಸೂರ್ಯನ ದಶಾಭುಕ್ತಿಯ ಬಗ್ಗೆ ಆಗಲಿ, ಅಥವಾ ಸೂರ್ಯನ ಗೋಚಾರದ ಬಗ್ಗೆ ಆಗಲಿ ಇಲ್ಲಿ ಹೇಳಲಾಗ್ತಾ ಇಲ್ಲ. ಕೇವಲ ಸೂರ್ಯ ಇಲ್ಲಿ ಇಷ್ಟೇ ನೋಡಬೇಕಾಗಿದೆ. ಸೂರ್ಯ ಗ್ರಹದ ಕಾರಕತ್ವ ಹಾಗೆ ಹನ್ನೆರಡು ಮನೆಗಳ ಆ ಅಂಶಗಳ ಜೊತೆ ಬೆರೆತಾಗ, ಅಂದರೆ ಆ ಗುಣಲಕ್ಷಣಗಳ ಜೊತೆ ಬೆರೆತಾಗ ಹೇಗಿರುತ್ತೆ ಅದನ್ನು ನೋಡೋಣ. ಈಗ ಸೂರ್ಯ ಮೊದಲನೇ ಮನೆ ಅಥವಾ ಲಗ್ನದಲ್ಲಿದ್ದರೆ ಸೂರ್ಯ ಅನ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸೂರ್ಯ ಅಂದ ತಕ್ಷಣ ನಮಗೆ ನೆನಪಾಗೋದು ಏನು? ಆತ್ಮವಿಶ್ವಾಸ, ಧೈರ್ಯ. ಹಾಗೆಯೇ ಸೂರ್ಯ ಅಂತಂದರೆ ಉನ್ನತ ಹುದ್ದೆ, ಉನ್ನತ ಅಧಿಕಾರಿಗಳು, ಹಾಗೆ ತಂದೆ, ಹಿರಿಯರು, ಜೊತೆಗೆ ಯಾವುದೇ ಒಂದು ರಾಜಕೀಯವಾದಂಥದ್ದನ್ನು ತೆಗೆದುಕೊಂಡ್ರೆ ಅದರಲ್ಲೂ ಸಹಿತವಾಗಿ ಉನ್ನತವಾದಂತಹ ಹುದ್ದೆ, ಹೀಗೆ ಅಥವಾ ಹೆಸರು, ಕೀರ್ತಿ ಇವೆಲ್ಲವೂ ಸಹಿತ ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಅಲ್ಲದೆಯೇ ತಲೆ, ದೇಹದಲ್ಲಿಯೂ ಸಹಿತ ಎತ್ತರದ ಭಾಗ ತಲೆ ಸಹಿತ ಸೂರ್ಯನಿಗೆ ಸಂಬಂಧಪಟ್ಟಿದ್ದು. ಅಲ್ಲದೆ ತಂದೆಯು ತಂದೆ ಅಂತಕ್ಕಂಥದ್ದು ಕೂಡ ಸೂರ್ಯನಿಗೆ ಸಂಬಂಧಪಡ್ತಕ್ಕಂಥದ್ದು. ಹೀಗೆ ಸೂರ್ಯನ ಕಾರಕತ್ವ ಆದರೆ ಇಲ್ಲಿ ನಾವು ಸೂರ್ಯ ಯಾವ ಮನೆಯಲ್ಲಿದ್ದಾಗ ಹೇಗಿರುತ್ತೆ ಅನ್ನೋದನ್ನು ಸ್ವಲ್ಪ ನೋಡ್ಕೊಂಡು ಬರೋಣ. ಇನ್ನು ಲಗ್ನ ಅಥವಾ ಒಂದನೇ ಮನೆಯಲ್ಲಿದ್ದಾಗ ಸೂರ್ಯನ ಪ್ರಖರತೆ ಯಾವ ರೀತಿ ಇರುತ್ತೆ, ತೇಜಸ್ಸು ಯಾವ ರೀತಿ ಇರುತ್ತೆ, ಆ ಥರ ಇರುತ್ತೆ. ಇವರಲ್ಲಿ ಆತ್ಮವಿಶ್ವಾಸ ಆಗಲಿ, ಧೈರ್ಯ ಆಗಲಿ, ಯಾವುದನ್ನೇ ಸಹಿತ ಎದುರಿಸುವ ಮನೋಭಾವ ಆಗಲಿ, ಅಥವಾ ಇವರು ಉನ್ನತವಾದಂತಹ ಹುದ್ದೆಯಲ್ಲಿರುವಂತಹ ಸಾಧ್ಯತೆಗಳಿರತ್ತೆ, ಅಥವಾ ಇವರು ಒಂದು ನಾಲ್ಕು ಜನಕ್ಕೆ ಪರಿಚಿತರು. ಇವರು ಏನು ಉನ್ನತವಾದಂಥ ಹುದ್ದೆಯಲ್ಲಿ ಇಲ್ದಿದ್ರು ಸಮಾಜದಲ್ಲಿ ಇವರಿಗೆ ಇವರದೇ ಆದಂಥ ಸ್ಥಾನಮಾನ, ಅಥವಾ ಒಂದು ಕುಟುಂಬದಲ್ಲಿ ಇವರು ಚಿಕ್ಕವರು ಇರ್ಬೋದು, ಆದರೆ ಇವರಿಗೆ ವಿಶೇಷವಾದಂತಹ ಪ್ರಾಮುಖ್ಯತೆ ಇರುತ್ತೆ. ಅಂದರೆ ಇವರ ಮಾತನ್ನು ಯಾರೋ ತೆಗೆದು ಹಾಕಲ್ಲ, ಈ ರೀತಿಯಾದಂಥದ್ದು. ಹೀಗೆ ಸೂರ್ಯ ಲಗ್ನದಲ್ಲಿ ಆದರೆ ಅನ್ಯಗ್ರಹಗಳ ಪ್ರಭಾವವಿದ್ದಾಗ ಸ್ವಲ್ಪ ವ್ಯತ್ಯಾಸವಾಗುತ್ತೆ. ನಕಾರಾತ್ಮಕಗಳ ಗ್ರಹಗಳ ಪ್ರಭಾವವಿದ್ದಾಗ ಕೋಪ, ತಾಪ, ಆವೇಶಗಳು ಜೋರಾಗಿರುತ್ತೆ, ಅಥವಾ ಹೊಡೆದಾಟಗಳು, ಅಥವಾ ಎಲ್ಲಾದರೂ ಸಹಿತವಾಗಿ ಹೆಸರನ್ನು ಕೆಡಿಸ್ಕೊಳ್ತಕ್ಕಂಥದ್ದು, ಈ ರೀತಿಯಾದಂಥದ್ದು ಸಹಿತ ನಕಾರಾತ್ಮಕ ಫಲಿತಾಂಶನ ಕೊಡುತ್ತೆ. ಇನ್ನು ಎರಡನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಇವರಿಗೆ ತಿನ್ನೋದಕ್ಕೆ ಬಿಸಿ ಬಿಸಿಯಾದದ್ದು ಬೇಕು. ಇವರಿಗೆ ತಣ್ಣನೆಯ ವಸ್ತುಗಳು ಇಷ್ಟ ಆಗಲ್ಲ. ಮತ್ತು ಹೊಸ ಹೊಸ ವೆರೈಟಿ ಮತ್ತು ಫ್ರೆಶ್ ಇರ್ತಕ್ಕಂಥದ್ದು ಇವ್ರಿಗೆ ಬೇಕು. ಬೆಳಗ್ಗೆ ತಿಂದಿದ್ದು ಮಧ್ಯಾಹ್ನ ತಿನ್ನಲ್ಲ, ಮಧ್ಯಾಹ್ನ ತಿಂದರೆ ಅದನ್ನು ರಾತ್ರಿ ತಿನ್ನಲ್ಲ. ಈ ರೀತಿ ಇವರಿಗೆ ಫ್ರೆಶ್ ಇರುವಂಥದ್ದು ಬೇಕಾಗಿರತ್ತೆ. ಅಲ್ಲದೆಯೇ ಇವರಿಗೆ ವಿಶೇಷವಾಗಿ ಮಾತು ಸ್ವಲ್ಪ ಒರಟಾಗಿರುತ್ತೆ, ನೇರವಾಗಿರುತ್ತೆ, ಕಠಿಣವಾಗಿರುತ್ತೆ, ಗಡಸಾಗಿರುತ್ತೆ. ಆ ಮಾತಿನಲ್ಲಿ ಸ್ವಲ್ಪ ಏನಂತಂದರೆ ಕೆಲವರಿಗೆ ಬೇಸರವಾಗುವಂತೆ ಇವರು ಮಾತನಾಡ್ತಕ್ಕಂಥದ್ದು. ಅಂದರೆ ಇವರ ಉದ್ದೇಶ ಬೇರೆಯವ್ರಿಗೆ ಬೇಸರ ಮಾಡೋದು ಅಂತಲ್ಲ, ಇವರ ಮಾತನಾಡೋದು ಹಾಗಿರತ್ತೆ. ಕೆಲವ್ರು ಹೇಳ್ತಾರಲ್ಲ, ಅವರು ಆ ಕಡೆ ತುದಿಯಿಂದ ಮಾತನಾಡ್ತಾರೆ, ಇಲ್ಲಿ ಕೇಳಿಸುತ್ತೆ ಅಂತ. ಆ ಥರ ದೊಡ್ಡದಾದಂತಹ ಗಡಸಾದಂತಹ ಧ್ವನಿ, ದಪ್ಪನೆಯ ಧ್ವನಿ ಆ ರೀತಿ ಇರುತ್ತೆ. ಜೊತೆಗೆ ಇವರಿಗೆ ತಮ್ಮ ಜೀವನದಲ್ಲಿ ತಾನು ಮೇಲ್ ಬರಬೇಕು, ತನ್ನ ಸೇವಿಂಗ್ಸ್ ಮಾಡ್ಕೊಳ್ಬೇಕು ಅಂದರೆ ಫ್ಯೂಚರ್ ಪ್ಲ್ಯಾನು ಇವರು ತುಂಬ ಮಾಡ್ತಾರೆ. ಇನ್ನು ಮೂರನೇ ಮನೆಯಲ್ಲಿ ಸೂರ್ಯ ಇದ್ದಾಗ ವಿಶೇಷವಾಗಿ ಇವರಿಗೆ ಹಿರಿಯ ಅಧಿಕಾರಿಗಳೊಂದಿಗೆ ಸಂಬಂಧ ಸಂಪರ್ಕ ಚೆನ್ನಾಗಿರುತ್ತೆ. ಅಥವಾ ಯಾವುದಾದ್ರೂ ಹಿರಿಯ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅವರ ಜೊತೆಗೆ ಕೆಲವರಿಗೆ ಹೇಗಿರ್ತಾರೆ ಅಂತಂದರೆ ಒಂದು ನೋಡಲಿಕ್ಕೆ ಸಾಮಾನ್ಯ ವ್ಯಕ್ತಿಗಳಂತೆ ಇರ್ತಾರೆ, ಆದರೆ ಇವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇರುತ್ತೆ, ಅದೇ ಥರ ಇವರು ಇರ್ತಾರೆ. ಆದರೆ ಇಲ್ಲಿ ಒಂದು ವೇಳೆ ನಕಾರಾತ್ಮಕ ಗ್ರಹಗಳ ಪ್ರಭಾವ ಏನಾದರೂ ಆದರೆ ಅಥವಾ ಶತ್ರುಗ್ರಹಗಳ ಪ್ರಭಾವ ಏನಾದರೂ ಆದರೆ ಇವರು ಸಂಬಂಧ ಸಂಪರ್ಕದಲ್ಲಿ ಸ್ವಲ್ಪ ಸಮಯ ಚೆನ್ನಾಗಿರ್ತಾರೆ, ಆದರೆ ಆ ಸಂಬಂಧ ಕೊನೆಯವರೆಗೂ ಉಳಿಯಲ್ಲ, ಇವರು ಕಟ್ ಮಾಡ್ಕೊಂಡು ಬಿಡ್ತಾರೆ. ಅಥವಾ ಯಾವುದಾದ್ರೂ ತಮ್ಮ ಅಹಂಕಾರದ ಕಾರಣದಿಂದಾಗಿ, ಅಥವಾ ಇನ್ನೊಬ್ಬರಿಗೆ ಹೇಳೋದು, ಅಥವಾ ಇನ್ನೊಬ್ಬರ ಅಡಿಯಲ್ಲಿ ಬದುಕೋದು, ಅಥವಾ ಇನ್ನೊಬ್ಬರು ಹೇಳಿದ್ದಕ್ಕೆ ಇವರು ಬೇಸರ ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ ಇಲ್ಲಿ. ಅಂದರೆ ಇಲ್ಲಿ ಸ್ವಲ್ಪ ಇವರ ಒಂದು ಅಹಂಕಾರಕ್ಕೆ ಆಗಲಿ ಅಥವಾ ಅದನ್ನು ಅವರು ಸ್ವಾಭಿಮಾನ ಅಂತ ಅಂದ್ಕೊಳ್ಬೋದು, ಅದಕ್ಕೆ ಆಗಲಿ ಪೆಟ್ಟು ತಗಲುತ್ತೆ ಅಥವಾ ತನ್ನ ಘನತೆಗೆ ಧಕ್ಕೆ ಬರುತ್ತೆ ಅಂತ ಇವರು ಭಾವಿಸ್ತಾರೆ. ಅಂಥ ಸಂದರ್ಭದಲ್ಲಿ ಇವರು ಅವರಿಂದ ದೂರವಾಗ್ತಾರೆ. ಇಲ್ಲದಿದ್ದರೆ ಇವರ ಒಂದು ಚೆನ್ನಾಗಿತ್ತು, ಚೆನ್ನಾದ ಚೆನ್ನಾಗಿರುವಂಥ ಸ್ಥಿತಿಯಲ್ಲಿತ್ತು ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇವರಿಗೆ ಚೆನ್ನಾಗಿರುತ್ತೆ. ಅದ್ರ ಮೂಲಕ ಇವರು ಮೇಲೆ ಮೇಲಕ್ಕೆ ತಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಇವರಿಗೆ ಲಕ್ಸುರಿ ಕಂಫರ್ಟ್ ಇರುತ್ತೆ. ಜೊತೆಗೆ ಇವರು ಹೆಚ್ಚು ಲಕ್ಸುರಿ ಐಟಮನ್ನು ಇಷ್ಟಪಡ್ತಾರೆ. ಯಾವುದನ್ನೇ ತಗೊಳ್ಳೋದಾದ್ರೂ ತಮ್ಮ ಕೈನಲ್ಲಿ ಎಷ್ಟು ಹಣ ಇದೆ ಅನ್ನೋದಕ್ಕಿಂತಲೂ ಇವರು ಲಕ್ಸುರಿ ಐಟಮನ್ನು ಹೆಚ್ಚು ಪ್ರಿಫರ್ ಮಾಡ್ತಾರೆ. ಅಥವಾ ಬ್ರ್ಯಾಂಡೆಡ್ ಇರ್ಬೋದು ಅಥವಾ ಈ ಥರದ್ದೇ ಇರಬೇಕು, ಈ ಕಂಪ್ನಿದೇ ಬೇಕು ಅನ್ನುವಂಥದ್ದು ಇವರಿಗಿರುತ್ತೆ. ಕುಟುಂಬವನ್ನು ಸಲಹುವಂತಹ ಕಾರ್ಯವನ್ನು ಇವರು ಮಾಡ್ತಾರೆ. ತಮ್ಮ ಕುಟುಂಬಕ್ಕೆ ಪ್ರಾಧಾನ್ಯತೆ ಕೊಟ್ಟು ಮತ್ತು ತನ್ನ ಘನತೆಗೆ ಪ್ರಾಧಾನ್ಯತೆ ಕೊಟ್ಕೊಂಡು ನಡೀತಾರೆ. ಆದರೆ ಒಂದು ವೇಳೆ ಏನಾದರೂ ಶತ್ರುಗ್ರಹಗಳ ಅಥವಾ ಅನ್ಯಗ್ರಹಗಳ ಪ್ರಭಾವ ಇದ್ದಾಗ ಪರಿಸ್ಥಿತಿ ಬದಲಾಗುತ್ತೆ. ಮನೆಯ ಜನರೊಂದಿಗೆ ಇವರು ದರ್ಪದಿಂದ ವರ್ತಿಸ್ಬೋದು ಅಥವಾ ಅಹಂಕಾರದಿಂದ ವರ್ತಿಸ್ಬೋದು. ತಾನೇ ಶ್ರೇಷ್ಠ ಅನ್ನುವಂತಹ ಭಾವನೆಗಳು ಇವರಿಗೆ ಬರ್ಬೋದು. ಮತ್ತು ಎಜುಕೇಷನನ್ನು ಅರ್ಧದಲ್ಲೇ ಬಿಡುವಂಥದ್ದು ಈ ಥರ ಎಲ್ಲ, ಅಥವಾ ಅಲ್ಲಿ ಟೀಚರ್ ಜೊತೆ ಜಗಳ ಆಡ್ಕೊಂಡು ಹೊರಗೆ ಬರ್ತಕ್ಕಂಥದ್ದು ಈ ಥರದ್ದೆಲ್ಲ ನಡೆಯುತ್ತೆ. ಇನ್ನು ಐದನೇ ಮನೆಯಲ್ಲಿ ಸೂರ್ಯ, ಇವರಿಗೆ ಕೆಲವೊಂದು ಕಲೆ ತುಂಬ ಚೆನ್ನಾಗಿ ಒಲ್ದಿರತ್ತೆ. ಆ ಒಂದು ಕಲೆಯಲ್ಲಿ ಇವರು ಹೆಸರು ಕೀರ್ತಿಯನ್ನು ಸಂಪಾದಿಸ್ತಾರೆ. ಆದರೆ ಪ್ರೀತಿ ಪ್ರೇಮದ ವಿಷಯದಲ್ಲಿ ಇದು ಒಂದು ಅಷ್ಟು ಉತ್ತಮವಾದಂತಹದ್ದಲ್ಲ. ಯಾಕೆ ಅಂತಂದರೆ ಪ್ರೀತಿ ಪ್ರೇಮದ ವಿಷಯ ಬಂದಾಗ ಅಲ್ಲಿ ಜಗಳಗಳಾಗ್ತಕ್ಕಂಥದ್ದು, ಜೊತೆಗೆ ಪರಸ್ಪರ ದೂರ ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಆರನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಸ್ವಲ್ಪ ಇದು ಸೂರ್ಯನಿಗೆ ಉತ್ತಮ ಸ್ಥಾನ ಅಲ್ಲ. ಯಾಕೆ ಅಂತಂದರೆ ಇದು ರೋಗದ ಮನೆ, ಹಾಗೆಯೇ ಸ್ಟ್ರೆಸ್ ಇರುತ್ತೆ, ಕೋರ್ಟ್ ಕೇಸ್ಗಳಿರುತ್ತೆ. ಇಲ್ಲಿ ವ್ಯಕ್ತಿಗೆ ಬಹಳಷ್ಟು ವ್ಯಕ್ತಿ ತನ್ನ ಆತ್ಮವಿಶ್ವಾಸವನ್ನು ಮೊಟ್ಟ ಮೊದಲು ಇಲ್ಲಿ ಕಳೆದುಕೊಳ್ತಾನೆ. ಜೊತೆಗೆ ಇವನು ಎಲ್ಲರ ಜೊತೆಗೆ ಒಬ್ಬ ವೈರಿ ಆಗಿರುವಂಥ ಸಾಧ್ಯತೆ ಇರುತ್ತೆ. ಇವರೇನು ಮಾಡಬೇಕು ಅಂತ ಏನಿಲ್ಲ, ಆದರೆ ಹೆಚ್ಚಿನ ಜನರು ಇವರಿಗೆ ಶತ್ರುಗಳಾಗಿರ್ತಾರೆ. ಆ ಮೇಲಿನ ಅಧಿಕಾರಿಗಳು ಇವ್ರಿಗೆ ಶತ್ರುಗಳಾಗಿರ್ತಾರೆ. ಇವರ ಮೇಲೆ ನಾನಾ ರೀತಿಯದಾದಂಥ ಕೆಲವೊಮ್ಮೆ ತಪ್ಪು ಆಪಾದನೆಗಳು ಬರ್ಬೋದು. ಜೊತೆಗೆ ಇವರಿಗೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಬ್ರೇನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಕಣ್ಣಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಜೊತೆಗೆ ದೇಹದಲ್ಲಿ ಅತಿಯಾದ ಉಷ್ಣತೆಗೆ ಸಂಬಂಧಿಸಿದಂತಹ ಕಾಯಿಲೆಗಳು ಇವರಿಗೆ ಬರಬಹುದು. ಇನ್ನು ಏಳನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಇವರು ಸ್ವಲ್ಪ ಪಾರ್ಟ್ನರ್ ಮೇಲೆ ಅಧಿಕಾರವನ್ನು ಚಲಾಯಿಸ್ತಾರೆ. ಅವ್ರಿಗಿಂತ ತಾನು ಶ್ರೇಷ್ಠ ಅನ್ನುವಂತಹ ಒಳಭಾವನೆ ಇದ್ದೇ ಇರುತ್ತೆ. ಜೊತೆಗೆ ಇವರು ಆದರೆ ತಾನು ತನ್ನ ಪಾರ್ಟ್ನರ್ ಜೊತೆಗೆ ಬಹಳ ಚೆನ್ನಾಗಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿ ಹೊಂದಿರಬೇಕು ಅನ್ನುವಂಥದ್ದನ್ನು ಇವರು ಬಯಸ್ತಾರೆ. ಆದರೆ ಇಲ್ಲಿ ಪಾರ್ಟ್ನರ್ಶಿಪ್ಪು ಅಷ್ಟು ಚೆನ್ನಾಗಿರಲ್ಲ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದರೆ. ಯಾಕೆ ಅಂತಂದರೆ ಅವರ ಜೊತೆಗೆ ಫ್ರೆಂಡ್ಲಿ ಆಗಿರೋದಕ್ಕಿಂತಲೂ ಇವರು ಹೆಚ್ಚು ಸ್ವಲ್ಪ ಅಧಿಕಾರಯುತವಾಗಿ ನಡ್ಕೊಳ್ಳೋದ್ರಿಂದ ಮುಂದೆ ಏನಾಗ್ಬೋದು, ಪರಸ್ಪರ ವಿರೋಧಾಭಾಸ ಆಗುತ್ತೆ, ಇಬ್ಬರು ಬೇರೆ ಬೇರೆ ಆಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಯಾವುದಾದ್ರೂ ಶುಭಗ್ರಹಗಳ ದೃಷ್ಟಿ ಇತ್ತು ಅಂತಂದರೆ ಬಾಂಧವ್ಯ ಚೆನ್ನಾಗಿರತ್ತೆ, ಇಲ್ಲ ಅಂತಂದರೆ ಬಾಂಧವ್ಯಗಳು ಸ್ವಲ್ಪ ಇಗೋ ಕಾರಣದಿಂದ ಹರ್ಟ್ ಆಗ್ತಕ್ಕಂಥದ್ದು, ಬೇರೆ ಆಗ್ತಕ್ಕಂಥದ್ದು ಸಾಧ್ಯತೆಗಳು ಇರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಸೂರ್ಯ, ಇದು ಅಷ್ಟೊಂದು ಉತ್ತಮ ಸ್ಥಾನ ಅಲ್ಲ. ಇಲ್ಲಿ ವ್ಯಕ್ತಿಗೆ ಸ್ಟ್ರೆಸ್ ತುಂಬ ಇರುತ್ತೆ. ಹಿರಿಯ ಅಧಿಕಾರಿಗಳಿಂದ ಅಥವಾ ತನ್ನ ಒಂದು ಹುದ್ದೆಯಿಂದ ಇವರಿಗೆ ತೊಂದರೆಗಳು ಆಗ್ತಾ ಇರುತ್ತೆ. ಮತ್ತು ಇವರ ಘನತೆಗೆ ನೋವಾಗುವಂತಹ ವಿಚಾರಗಳು, ಮತ್ತು ಇವರನ್ನು ವಿಶೇಷವಾಗಿ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಹಾಗೆಯೇ ಉನ್ನತ ಹುದ್ದೆಯಲ್ಲಿದ್ದು ಇವರಿಗೆ ಸಾಕಷ್ಟು ಅವಮಾನ ನೋವುಗಳು ಆಗ್ತಕ್ಕಂಥದ್ದಿರತ್ತೆ. ಜೊತೆಯಲ್ಲಿ ಇವರು ಒಂದು ವೇಳೆ ಉನ್ನತ ಸ್ಥಾನಮಾನದಲ್ಲಿದ್ದು ಏನಾದರೂ ಆ ರೀತಿಯಾದಂಥ ಸಂದರ್ಭದಲ್ಲಿ ತಾನು ಏನಾದರೂ ಸೂಸೈಡ್ ಮಾಡ್ಕೋಬೇಕು, ಅಥವಾ ಕೆಲವೊಮ್ಮೆ ಉನ್ನತ ಹುದ್ದೆಯಲ್ಲಿರ್ತಾರೆ ಇವರು, ಆದರೆ ಹಲವಾರು ಕಾರಣಗಳಿಂದ ಇವರ ಮೇಲಿನ ಒತ್ತಡಗಳಿಂದ ಇವರು ಸೂಸೈಡ್ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಜೊತೆಗೆ ಇವರು ತಮ್ಮ ಆತ್ಮವಿಶ್ವಾಸವನ್ನು ಅತಿಯಾಗಿ ಕಳೆದುಕೊಳ್ತಾರೆ. ತಾನೇನೂ ಇಲ್ಲ, ತಾನೇನಕ್ಕೂ ಬಾರಲ್ಲ, ಒಂದು ಸಮಯದಲ್ಲಿ ಅತಿಯಾದ ಆತ್ಮವಿಶ್ವಾಸದಲ್ಲಿರೋರು ಕಳೆದುಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ವ್ಯಕ್ತಿಗೆ ಅತಿಯಾದಂತಹ ಕೋಪ, ಸ್ಟ್ರೆಸ್ಸು, ಒಂಥರ ಚಿಂತೆ, ಉದ್ವೇಗ ಈ ಥರದ್ದೆಲ್ಲ ಕಾಡುತ್ತೆ. ಸ್ವಲ್ಪ ಮಾನಸಿಕವಾದಂತಹ ಡಿಸ್ಟರ್ಬೆನ್ಸ್ ಕೂಡ ಇರುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಸೂರ್ಯ ಧರ್ಮದ ಬಗ್ಗೆ ಆಸಕ್ತಿ ಇರುತ್ತೆ, ಹಿರಿಯರ ಬಗ್ಗೆ ಗೌರವ ಇರುತ್ತೆ. ಹಾಗೆಯೇ ಇವರಿಗೆ ದೂರ ದೂರದ ಯಾತ್ರೆಗಳು ಇಷ್ಟ ಆಗತ್ತೆ. ಆದರೆ ಇಲ್ಲಿ ಒಂದು ವೇಳೆ ನಕಾರಾತ್ಮಕ ಗ್ರಹಗಳ ಪ್ರಭಾವ ಇತ್ತು ಅಂತಂದರೆ ಅದರಲ್ಲಿ ತನ್ನದೇ ಆದಂಥದ್ದು, ಅಂದರೆ ತಾನೇ ಮುಖ್ಯವಾಗಿ ಆ ಪಾತ್ರವನ್ನು ವಹಿಸ್ತೇನೆ, ನನ್ನಿಂದಲೇ ಇದೆಲ್ಲ ಆಯಿತು ಅಂತಕ್ಕಂಥ ಸ್ವಲ್ಪ ಅಹಂಕಾರ ಭಾವನೆ ತಲೆದೋರುತ್ತೆ. ಹತ್ತನೇ ಮನೆಯಲ್ಲಿ ಸೂರ್ಯ ಹೆಸರು, ಕೀರ್ತಿ, ಪ್ರಮೋಷನ್ನು, ಜೊತೆಗೆ ಉನ್ನತವಾದಂತಹ ಹುದ್ದೆ ವ್ಯಕ್ತಿಗೆ ಲಭಿಸುತ್ತೆ. ಇದರಿಂದ ವ್ಯಕ್ತಿ ಸಮಾಜದಲ್ಲಿ ಅತಿ ದೊಡ್ಡ ಸ್ಥಾನಮಾನವನ್ನು ಗಳಿಸಿಕೊಳ್ತಕ್ಕಂಥದ್ದು, ಹೆಸರು ಕೀರ್ತಿಯನ್ನು ಸಂಪಾದಿಸಿಕೊಳ್ತಕ್ಕಂಥದ್ದು ಇರುತ್ತೆ. ಇನ್ನು ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಲಾಭಕರವಾಗಿ ಇರ್ತಕ್ಕಂಥದ್ದು, ಜೊತೆಗೆ ಹಿರಿಯ ವ್ಯಕ್ತಿಗಳಿಂದ ಲಾಭ, ಫ್ರೆಂಡ್ಸ್ಗಳಿಂದ ಲಾಭ, ವಿಶೇಷವಾಗಿ ಇಲ್ಲಿ ಲಾಭ ಉಂಟಾಗುತ್ತೆ. ಆದರೆ ನಕಾರಾತ್ಮಕ ಗ್ರಹಗಳ ಪ್ರಭಾವವಿದ್ದಾಗ ಆ ಲಾಭ ಲಾಭದಲ್ಲಿ ತಾನೇ ಮೇಲು, ತನ್ನಿಂದನೇ ಎಲ್ಲ ಆಗಿದ್ದು, ತನಗೇ ಎಲ್ಲ ಸಿಕ್ಕಿದ್ದು, ತನ್ನದೇ ಶ್ರಮ ಇಲ್ಲಿ ಜಾಸ್ತಿ ಅಂತಕ್ಕಂತಹ ಅಹಂಕಾರ ಅಥವಾ ಅತಿಯಾದಂತಹ ತನ್ನ ಬಗೆಗೆ ಅಭಿಮಾನಕ್ಕಿಂತ ಒಂದು ರೀತಿ ದುರಭಿಮಾನ ಬೆಳೀತಕ್ಕಂತಹ ಸಾಧ್ಯತೆಗಳು ಇರುತ್ತವೆ. ಇನ್ನು ಹನ್ನೆರಡನೇ ಮನೆಯ ಸೂರ್ಯ ಇಲ್ಲಿ ವ್ಯಕ್ತಿಗೆ ಪದೇ ಪದೇ ಕಾಯಿಲೆಗೆ ಒಳಗಾಗ್ತಕ್ಕಂಥದ್ದು, ಜೊತೆಗೆ ವ್ಯಕ್ತಿಗೆ ಯಾವುದೇ ರೀತಿಯ ಒಂದು ಆತ್ಮವಿಶ್ವಾಸವನ್ನು ಆ ವ್ಯಕ್ತಿ ತನ್ಕೊಂಡ್ರೂ ಸಹ ಎಲ್ಲೋ ಒಂದು ಕಡೆಗೆ ಕೀಳರಿಮೆಯ ಭಾವನೆ ವ್ಯಕ್ತಿಯನ್ನು ಬಾಧಿಸ್ತಾ ಇರುತ್ತೆ. ಜೊತೆಗೆ ಉನ್ನತವಾದಂತಹ ಹುದ್ದೆಯಲ್ಲಿ ಇದ್ದರೆ ಇವರು ಜೈಲಿಗೆ ಹೋಗು ಹೋಗ್ತಕ್ಕಂಥ ಸಾಧ್ಯತೆಗಳು ಅಥವಾ ಜೈಲಿಗೆ ಹೋಗ್ತಕ್ಕಂಥ ಭೀತಿ ಇವರನ್ನು ಕಾಡ್ತಾ ಇರುತ್ತೆ. ಅಲ್ಲದೆಯೇ ದೊಡ್ಡ ಅಧಿಕಾರಿಗಳಿಂದ ಇವರಿಗೆ ಬೆದರಿಕೆಗಳು ಅಥವಾ ಇವರನ್ನು ಶೋಷಣೆ ಮಾಡ್ತಕ್ಕಂಥದ್ದು ಇರುತ್ತೆ. ಈ ರೀತಿ ಒಂದನೇ ಮನೆಯಿಂದ ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಆ ನಾನಾ ರೀತಿಯಲ್ಲಿ ವ್ಯಕ್ತಿಗೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಪ್ರಭಾವಗಳನ್ನು ನಾವು ಕಾಣ್ಬೋದಾಗಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.